ಎದ್ದ ತಕ್ಷಣ ಅಂದ್ಕೊಳ್ಳೋದು ಗಣೇಶನ ಬಗ್ಗೆನೇ, ರಾತ್ರಿ ಮಲಗೋದಕ್ಕೂ ಮುಂಚೆ ಅಂದ್ಕೊಳ್ಳೋದು ಕೂಡ ಗಣೇಶನ ಬಗ್ಗೆನೇ. ಸಾವಿತ್ರಿ ಅಮ್ಮನಿಗೆ ಗಣೇಶ್ ಅನ್ನುವ ಮೂವತ್ತು ವಯಸ್ಸಿನ ಹುಡುಗ, ಕೀರ್ತಿ ಅನ್ನುವ ಇಪ್ಪತ್ತು ವಯಸ್ಸಿನ ಸೊಸೆ, ವಿನಯ್ ಅನ್ನುವ ಆರು ವಯಸ್ಸಿನ ಮೊಮ್ಮಗ ಇದ್ದ. ಗಣೇಶ್ ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿ ಲಕ್ಷ ರೂಪಾಯಿ ಸಂಬಳ ತಗೊಳ್ತಾ ಇದ್ದ. ಕೀರ್ತಿ ಮನೆಯಲ್ಲೇ ಇದ್ದು ಮನೆ ಕೆಲಸ, ಅಡಿಗೆ ಕೆಲಸ, ತನ್ನ ಗಂಡ, ಅತ್ತೆ, ಮಗ ಇವರೆಲ್ಲರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಪ್ರತಿದಿನದ ತರ ಸಾವಿತ್ರಿ ಅಮ್ಮ ಆ ದಿನ ಕೂಡ ಪೂಜೆ ರೂಮಲ್ಲಿ ಗಣೇಶನಿಗೆ ಪೂಜೆ ಮಾಡಿ ಆರತಿ ತೆಗಿತಾ ಇದ್ರು. ಕೆಲ್ಸಕ್ಕೆ ಹೊರಡ್ತಾ ಇದ್ದ ಮಗ ಗಣೇಶ್, ಕಿಚನಲ್ಲಿ ಕೆಲಸ ಮಾಡ್ತಿದ್ದ ಸೊಸೆ ಕೀರ್ತಿ, ಸ್ಕೂಲಿಗೆ ಹೊರಡ್ತಾ ಇದ್ದ ಮೊಮ್ಮಗ ವಿನಯ್ ಮೂರ್ ಜನನು ಪೂಜೆ ರೂಮ್ಗೆ ಬಂದ್ರು. ಸಾವಿತ್ರಿ ಅಮ್ಮ ಅವರನ್ನು ನೋಡಿ ಸಂತೋಷದಿಂದ, ಗಣೇಶನ ಮೇಲೆ ನಿಮಗಿರುವ ಭಕ್ತಿನ ನೋಡಿದ್ರೆ ನನಗಂತೂ ತುಂಬಾನೇ ಸಂತೋಷ ಆಗ್ತಿದೆ ಕಣೋ ಮೊಮ್ಮಗ, ಆರತಿ ತಗೊಳ್ಳಿ ಬನ್ನಿ ಹಾಗಂತ ಹೇಳಿ ಆರತಿ ತೋರ್ಸಿದ್ರು. ಅವರು ಸಂತೋಷದಿಂದ ಆರತಿ ತಗೊಂಡ್ರು. ಇವಾಗೋಗಿ ನಿಮ್ ನಿಮ್ ಕೆಲ್ಸನ ಮಾಡ್ಕೊಳ್ಳಿ ಹಾಗಂತ ಹೇಳಿದಾಗ ಅಲ್ಲಿಂದ ಅವ್ರ ಮೂರ್ ಜನ ಹೋದ್ರು. ಸ್ವಲ್ಪ ಸಮಯದ ನಂತರ ಗಣೇಶ್, ವಿನಯ್ ಇಬ್ರು ಕೂತ್ಕೊಂಡು ತಿಂಡಿ ತಿಂತಾ ಇದ್ರು. ಪೂಜೆ ಸಾಮಗ್ರಿಗಳು ಇರುವ ಬುಟ್ಟಿ ತಗೊಂಡು ಸಾವಿತ್ರಿ ಅಮ್ಮ ಅವ್ರ ಹತ್ರ ಬಂದ್ರು. ಅಮ್ಮ ಕೀರ್ತಿ, ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ ಬರ್ತೀನಿ. ಲೋ ಗಣೇಶ, ವಿನಯ್ ಇಬ್ರು ಜೋಪಾನವಾಗಿ ಹೋಗ್ಬಿಟ್ ಬನ್ನಿ ಹಾಗಂತ ಸಾವಿತ್ರಿ ಅಮ್ಮ ಹೋಗ್ಬಿಟ್ರು. ಗಣೇಶ್, ವಿನಯ್ ಇಬ್ರು ತಿಂಡಿ ತಿಂದು ಅವ್ರ ಪಾಡಿಗೆ ಕೆಲ್ಸಕ್ಕೆ ಸ್ಕೂಲ್ಗೆ ಹೊರಟ್ರು. ಕೀರ್ತಿ ಮನೆಯೊಳಗಡೆ ಬಂದಾಗ ಅವಳ ಸೆಲ್ ಫೋನ್ ರಿಂಗ್ ಆಯ್ತು. ಹಲೋ ಅಣ್ಣ. ಏನಮ್ಮ, ನಿನ್ ಗಂಡ ಮನೇಲಿದ್ದಾನ, ಬ್ಯಾಂಕಿಗೆ ಹೋದ್ನಾ? ಬ್ಯಾಂಕಿಗೆ ಹೋದ್ರಣ್ಣ, ಏನಾಯ್ತು? ಕೃಷ್ಣ ಹಿಲ್ಸಲ್ಲಿ ಕಡಿಮೆ ಬೆಲೆಗೆ ಮನೆ ಮಾರ್ತಾ ಇದ್ದಾರೆ. ನಾನು ನಿಮ್ಮ ಅತ್ತಿಗೆ ಹೋಗಿ ನೋಡ್ಬಿಟ್ಟು ಬಂದ್ವಿ. ತುಂಬಾನೇ ಚೆನ್ನಾಗಿದೆ ಮನೆ. ಅಡ್ವಾನ್ಸ್ ಕೂಡ ಕಟ್ಟಿದ್ದೀವಿ. ನೀವು ಕೂಡ ಹೋಗಿ ನೋಡ್ಬಿಟ್ಟು ಬನ್ನಿ. ಇಷ್ಟ ಆದ್ರೆ ಅದಕ್ಕೂ ಅಡ್ವಾನ್ಸ್ ಕೊಡ್ಬೋದು. ಸರಿ ಅಣ್ಣ ಹಾಗಂತ ಹೇಳೋಷ್ಟ್ರಲ್ಲಿ ಅವನು ಕಾಲ್ ಕಟ್ ಮಾಡ್ದ. ಹಾಗೇನೆ ಸಮಯನೂ ಹೋಗ್ತಾ ಇತ್ತು. ಸಾವಿತ್ರಿ ಅಮ್ಮ ಮನೆಗ್ ಬಂದ್ರು. ಸ್ವಲ್ಪ ಅನ್ನ ಹಾಕೊಂಡು ಊಟ ಮಾಡಿದ್ರು. ಬ್ಯಾಂಕಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ದ ಗಣೇಶ್ ಹತ್ರ ಕೀರ್ತಿಯ ಅಣ್ಣ ಬಂದ. ಅವರಿಬ್ರು ಕೂತ್ಕೊಂಡು ಮಾತಾಡ್ತಾ ಇದ್ರು. ಸ್ವಲ್ಪ ಸಮಯದಲ್ಲಿ ಚಂದ್ರಮ್ಮ ಅಲ್ಲಿಂದ ಹೋದ್ಮೇಲೆ ಶೇಖರ್ ಅನ್ನುವ ವ್ಯಕ್ತಿ ಒಳಗಡೆ ಬಂದ. ಅವನು ಗಣೇಶ್ ಹತ್ರ ಆ ಕೃಷ್ಣ ಹಿಲ್ಸ್ ಬಗ್ಗೆ ಹೇಳ್ದ. ಆ ದಿನ ಊಟ ಮಾಡಿ ಮಲಗದ್ಮೇಲೆ ಗಣೇಶ್, ಕೀರ್ತಿ ಕೃಷ್ಣ ಹಿಲ್ಸಲ್ಲಿರುವ ಆ ಮನೆನ ತಗೊಳ್ಬೇಕು ಅಂತ ಇಬ್ರು ಮಾತಾಡಿ ನಿರ್ಧಾರ ಮಾಡಿದ್ರು. ಮರುದಿನ ಭಾನುವಾರ ಅನ್ನೋದ್ರಿಂದ ಗಣೇಶ್, ಕೀರ್ತಿ, ವಿನಯ್ ಮೂರ್ ಜನ ಮಲ್ಕೊಂಡಿದ್ರು. ಸಾವಿತ್ರಿ ಅಮ್ಮ ಮಾತ್ರ ಎದ್ದು ಮನೇನ ಕ್ಲೀನ್ ಮಾಡಿ ಗಣೇಶನಿಗೆ ಪೂಜೆ ಮಾಡ್ತಿದ್ರು. ಅವ್ರು ಹಾಕಿದ ಸಾಂಬ್ರಾಣಿ ಹೊಗೆ ಮನೆಯೆಲ್ಲ ಹರಡಿ ಮನೆಯಿಂದ ಹೊರಗಡೆ ಹೋಗಿದ್ದನ್ನ ನೋಡಿ ಪಕ್ಕದ ಮನೆಯವನು ಫೈರ್ ಇಂಜಿನ್ಗೆ ಕಾಲ್ ಮಾಡಿ ಕರೆಸ್ದ. ಅವ್ರು ಬಂದು ನೀರ್ ಹಾಕಿ ಮನೇನ ಒದ್ದೆ ಮಾಡಿ ವಿಷಯನ ತಿಳ್ಕೊಂಡು ಅಲ್ಲಿಂದ ಹೋದ್ರು.
ನೀವ್ ಮಾಡೋ ಕೆಲ್ಸದಿಂದ ಇವಾಗ ನೋಡಿ ಏನತ್ತೆ ಇದೆಲ್ಲ? ಪೂಜೆ ಪೂಜೆ ಪೂಜೆ, ಭಾನುವಾರ ಕೂಡ ನೆಮ್ಮದಿಯಿಂದ ಮಲ್ಗಕ್ ಬಿಡಲ್ವಾ ಅಮ್ಮ ನೀನು? ಇವಾಗ ಅಪ್ಪನೇ ಇಲ್ವಲ್ಲ, ಇನ್ ಯಾಕಮ್ಮ ಈ ಪೂಜೆ ಎಲ್ಲ? ನನಗೋಸ್ಕರನೂ ನನ್ನ ಮಗನಿಗೋಸ್ಕರನೂ ಕೀರ್ತಿನೇ ಪೂಜೆ ಮಾಡ್ತಾಳೆ, ನೀನ್ ಮಾಡ್ಬೇಡ. ಈ ವಯಸ್ಸಾದ ಕಾಲದಲ್ಲಿ ಕೃಷ್ಣ ರಾಮ ಅಂತ ಒಂದ್ ಮೂಲೆಯಲ್ಲಿ ಬಿದ್ದಿರೋ. ಹಾಗಂತ ಕೋಪದಿಂದ ಹೇಳಿ ಗಣೇಶ್ ಅಲ್ಲಿಂದ ಹೋದ. ಆ ದಿನದಿಂದ ಕೀರ್ತಿ ಗಣೇಶ್ ಇಬ್ರಲ್ಲೂ ತುಂಬಾ ಬದಲಾವಣೆ ಬಂತು. ಸಾವಿತ್ರಿ ಅಮ್ಮನ ಬಗ್ಗೆ ಯಾರು ಯೋಚನೆ ಮಾಡೋರಲ್ಲ, ಪೂಜೆ ಸಾಮಗ್ರಿಗಳನ್ನ ತಗೊಂಡ್ ಬಂದ್ ಕೊಡೋರಲ್ಲ, ನೈವೇದ್ಯನ ಮಾಡಿ ಇಡಕ್ಕೆ ಬಿಡ್ತಿರ್ಲಿಲ್ಲ. ಟ್ಯಾಬ್ಲೆಟ್ಸ್ಗೋಸ್ಕರ ಮಾತ್ರ ಹಣ ಕೊಡೋರು, ಆ ಹಣ ಇಟ್ಟು ನೈವೇದ್ಯ ಮಾಡೋರು. ಸ್ವಲ್ಪ ದಿನದಲ್ಲಿ ಸಾವಿತ್ರಿ ಅಮ್ಮ ಮಾಡೋ ಪೂಜೆಗೆ ಹೆದ್ರಿ, ಅಮ್ಮ ನಾವು ಹೊಸದಾಗಿ ತಗೊಂಡಿರೋ ಮನೆಗೆ ಹೋಗ್ತಾ ಇದ್ದೀವಿ, ನಿನ್ನನ್ನ ಅಲ್ಲಿ ಕರ್ಕೊಂಡು ಹೋಗ್ತಾ ಇಲ್ಲ ನಾವು, ನೀನು ಈ ಮನೆಯಲ್ಲೇ ಇದ್ಕೋ, ಏನಾದ್ರೂ ಟ್ಯಾಬ್ಲೆಟ್ಗೆ ಹಣ ಬೇಕಂದ್ರೆ ಹೇಳು, ನಾನು ಕೊಟ್ಕಳಿಸ್ತೀನಿ ಹಾಗಂತ ಹೇಳಿ ಸಾವಿತ್ರಿ ಅಮ್ಮನ ಹಳೆ ಮನೆಯಲ್ಲೇ ಬಿಟ್ಟು ಅವ್ರು ಮೂರ್ ಜನನೂ ಕಾರಲ್ಲಿ ಹೊಸ ಮನೆಗೆ ಹೊರಟೋದ್ರು. ಹಾಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಗಣೇಶನಿಗೆ ನೈವೇದ್ಯ ಕೂಡ ಇಡಕ್ಕಾಗದೇ ಇರುವ ಪರಿಸ್ಥಿತಿ ಮನೆಯಲ್ಲಿ. ಅದನ್ನ ನೋಡಿ ಸಾವಿತ್ರಿ ಅಮ್ಮ ಜೋರಾಗಿ ಅಳ್ತಾ ಇದ್ರು. ನನ್ನನ್ನ ಕ್ಷಮಿಸಪ್ಪ ಗಣೇಶ, ನಾನು ಹೋದ್ಮೇಲೆ ನಿನ್ನನ್ನು ಅವ್ರು ನೋಡ್ಕೊಳ್ತಾರೆ ಅಂತ ಮಗನಿಗೆ ಗಣೇಶ್, ಮೊಮ್ಮಗನಿಗೆ ವಿನಯ್ ಅಂತ ಹೆಸರಿಟ್ಟಿದ್ದೆ. ಆದ್ರೆ ಇವಾಗ ಹಾಗಂತ ಅಳ್ತಾ ಇದ್ದಾಗ ಸಾವಿತ್ರಿ ಅಮ್ಮನ ಮುಂದ್ಗಡೆ ವಿನಾಯಕ ಪ್ರತ್ಯಕ್ಷವಾದ. ಸಾವಿತ್ರಿ ಅಮ್ಮನಿಂದ ಅದನ್ನ ನಂಬ್ಲಿಕ್ಕಾಗ್ಲಿಲ್ಲ. ಕನ್ಸಾಗಿರ್ಬೋದೋ ಏನೋ ಅಂತ ಗಣೇಶನ ಕೈಯನ್ನ ಹಿಡ್ಕೊಂಡ್ರು. ಗಣೇಶ ಸಾವಿತ್ರಿ ಅಮ್ಮನ ಕೈಯನ್ನ ಹಿಡಿದ್ಮೇಲೆ ಇದು ಕನ್ಸಲ್ಲ ನಿಜಾನೇ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರು. ಸಾವಿತ್ರಿ ಅಮ್ಮ ತುಂಬಾನೇ ಸಂತೋಷಪಟ್ರು. ನನಗೆ ನೈವೇದ್ಯ ಇಡಕ್ಕಾಗ್ಲಿಲ್ಲ, ನಿನ್ನ ಮಗ ನಿನ್ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟ ಅಂತ ಬೇಜಾರ್ ಮಾಡ್ಕೊಳ್ಬೇಡ ಅಮ್ಮ. ನೀನು ದಿನಾ ಪೂಜಿಸುವ ಈ ಮಗ ನಿನಗೋಸ್ಕರ ಇದ್ದಾನೆ ಅಲ್ವಾ? ನಿಜಾನೇ ತಂದೆ, ಆದ್ರೆ ದಿನ ನೈವೇದ್ಯ ಇಟ್ಟ ಮನಸ್ಸು ಇವಾಗ ಸುಮ್ಮನಿರುತ್ತಾ ಹೇಳು? ಹೌದಾ, ಇವಾಗ ನೋಡು ಹಾಗಂತ ಗಣೇಶ ಕೈಯನ್ನು ತೋರಿಸಿದಾಗ ಅದರೊಳಗಡೆಯಿಂದ ಬೆಲ್ಲ ಅಕ್ಕಿ ಎಲ್ಲ ಬಂತು. ಸಾವಿತ್ರಿಯಮ್ಮ ಅದನ್ನ ನೋಡಿ ಗಣೇಶನಿಗೋಸ್ಕರ ಅಕ್ಕಿಯನ್ನೆಲ್ಲ ಹಿಟ್ಟು ಮಾಡಿ ಒಂದು ತಿಂಡಿನ ಮಾಡಿ ತಗೊಂಡ್ ಬಂದು ನೈವೇದ್ಯವಾಗಿಟ್ರು. ಗಣೇಶ ತುಂಬಾ ಸಂತೋಷದಿಂದ ಸಾವಿತ್ರಿಯಮ್ಮ ಮಾಡಿಕೊಟ್ಟ ಕಡುಬನ್ನ ತಿಂದ. ತುಂಬಾ ರುಚಿಯಾಗಿದೆ ಅಮ್ಮ ಈ ನೈವೇದ್ಯ, ತುಂಬಾ ಸಿಹಿಯಾಗಿ ತಿನ್ನಕ್ಕೆ ಅಮೃತ ತರಾನೇ ಇದೆ. ಈ ಸಮಯದಲ್ಲಿ ನಿಮಗೆ ನಾನೊಂದು ವರಾನ ಕೊಡ್ತೀನಿ, ಏನ್ ಬೇಕು ಕೇಳಿ. ನನಗೇನೋ ದೊಡ್ಡದಾಗಿ ಆಸೆ ಇಲ್ಲ ಗಣೇಶ, ಆದ್ರೆ ನನಗೆ ನನಗ್ ಗೊತ್ತಮ್ಮ, ನೀನು ನನ್ನ ಪೂಜೆ ಮಾಡುವ ತಾಯಿ. ಗಣೇಶ್ ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ಮಗ. ಭಕ್ತಿ ಶ್ರದ್ಧೆ ನನ್ ಮೇಲೆ, ಮಮಕಾರ ಮಗನ ಮೇಲೆ. ಹೇಗೆ ಹೋದ್ರೂ ಅವರು ಹಾಗೇನೆ ನಿನ್ನ ಹತ್ರ ವಾಪಸ್ ಬರ್ತಾರೆ. ಹೊಸ ಸಂಸಾರ ಎಲ್ಲ ಸ್ವಲ್ಪ ದಿನ. ನಾನು ಬರ್ತೀನಿ. ನಿಂತರನೇ ನನಗೋಸ್ಕರ ಕಾಯ್ತಾ ಇರುವ ತಾಯಿಯಂದಿರು ಎಷ್ಟೋ ಜನ ಇದ್ದಾರೆ, ಅವ್ರ ಮನೆಗೂ ಹೋಗ್ಬೇಕು ಅಲ್ವಾ? ಹಾಗಂತ ಹೇಳಿ ಗಣೇಶ ಅಲ್ಲಿಂದ ಮಾಯವಾದ.
ಹೊಸ ಮನೆಯಲ್ಲಿ ಅಜ್ಜಿಯ ಬಗ್ಗೆನೇ ಯೋಚನೆ ಮಾಡ್ಕೊಂಡು ವಿನಯ್ ಜ್ವರದಲ್ಲಿ ಕಷ್ಟಪಡ್ತಾ ಇದ್ದ. ಕೀರ್ತಿ ತುಂಬಾನೇ ಹೆದರಿದ್ಲು. ರೀ, ಅತ್ತೆನ ಕೂಡ ಈ ಮನೆ ಕರ್ಕೊಂಡು ಬನ್ನಿ. ಈ ಮನೆಯಲ್ಲಿ ರಾತ್ರಿ ಸಮಯ ಏನೇನೋ ಶಬ್ದ, ಅಳೋ ಶಬ್ದ ಎಲ್ಲ ಕೇಳಿಸ್ತಿದೆ. ಕೀರ್ತಿ, ನನಗೂ ಅದೇ ರೀತಿ ಕೇಳಿಸ್ತಾ ಇದೆ. ನಿಮ್ಮ ಹತ್ರ ಹೇಳಿದ್ರೆ ಹೆದರ್ತೀರಾ ಅಂತಾನೆ ನಾನು ಹೇಳಲಿಲ್ಲ. ಅತ್ತೆ ಪ್ರತಿದಿನ ಮನೆಯಲ್ಲಿ ಗಣೇಶನಿಗೆ ಪೂಜೆ ಮಾಡ್ತಾ ಇದ್ರು. ಯಾವುದೇ ಕೆಟ್ಟ ಕನಸು ಕೂಡ ಮನೆಯಲ್ಲಿ ಬಂದಿಲ್ಲ, ಯಾವುದೇ ಶಬ್ದನೂ ಕೇಳಿಸ್ಲಿಲ್ಲ. ವಿನಯ್ಗೂ ಈ ರೀತಿ ಜ್ವರನೂ ಬಂದಿದ್ದಿಲ್ಲ. ನಾವು ಅತ್ತೆ ಹತ್ರನೇ ಹೋಗ್ಬಿಡೋಣ ರೀ. ಹಾಗಂತ ಹೇಳಿ ವಿನಯ್ನ ಕರ್ಕೊಂಡು ಸಾವಿತ್ರಿ ಅಮ್ಮನ ಮನೆಗೆ ಹೋದ್ರು. ಮನೆಗೆ ಬಂದ ತಕ್ಷಣ ವಿನಯ್ ಗುಣ ಆದ. ಅವನು ಕಣ್ಬಿಟ್ಟು ಅಜ್ಜಿ ಹಾಗಂತ ಸಾವಿತ್ರಿ ಅಮ್ಮನ ಹತ್ರ ಹೋದ. ಸಾವಿತ್ರಿ ಅಮ್ಮನೂ ಸಂತೋಷಪಟ್ರು. ಗಣೇಶ್ ಕೀರ್ತಿ ಇಬ್ರು ಸಾವಿತ್ರಿ ಅಮ್ಮನ ಹತ್ರ ಕ್ಷಮಾಪಣೆ ಕೇಳಿದ್ರು. ಅಮ್ಮ, ಹೊಸ ಮನೆಗೆ ಹೋಗೋಣ ಬಾಮ. ಇಲ್ಲಪ್ಪ, ಇದು ನಿಮ್ಮಪ್ಪ ತುಂಬಾ ಆಸೆಯಿಂದ ತಗೊಂಡ ಮನೆ. ಈ ಮನೆಯಲ್ಲಿ ಅವ್ರ ಜೀವ ಬಿಟ್ರು. ನನ್ನ ಪ್ರಾಣನೂ ಇಲ್ಲೇ ಹೋಗ್ಬೇಕು. ನಾನು ಹೋದ್ಮೇಲೆ ಈ ಮನೆ ನಿಮಗ್ ಸ್ವಂತ ತಾನೆ. ಆದ್ರೂ ಕೂಡ ಯಾವುದೇ ಪರಿಸ್ಥಿತಿಯಲ್ಲೂ ಈ ಮನೆನ ಮಾತ್ರ ಮಾರಬೇಡಿ. ಹಾಗಂತ ಹೇಳಿದಾಗ ಗಣೇಶ್, ಕೀರ್ತಿ, ವಿನಯ್ ಸಂತೋಷವಾಗಿ ಆ ಮನೆಯಲ್ಲೇ ಇದ್ರು. ಪ್ರತಿದಿನ ಸಾವಿತ್ರಿಯಮ್ಮ ಪೂಜೆ ಮಾಡುವಾಗ ಅವ್ರ ಮೂರ್ ಜನನೂ ಪೂಜೆ ರೂಮಿಗೆ ಬರ್ತಾ ಇದ್ರು, ಆರ್ತಿನೂ ತಗೊಳ್ತಾ ಇದ್ರು. ಆಮೇಲೆ ಸಂತೋಷದಿಂದ ಅವ್ರವ್ರ ಕೆಲ್ಸ ಮಾಡ್ಕೊಳ್ತಿದ್ರು.